ಗುರುದೇವ್, ಮರೆತು ಹೋಗೋದು ಎಷ್ಟು ಮುಖ್ಯ? ಮರ್ತು ಹೋಗೋದು ಒಳ್ಳೇದಾ? ಎಲ್ಲವೂ ಮರ್ತು ಹೋದ್ರೆ ಹೇಗೆ?
ನೋಡಿ, ಯಾವುದು ನಾವು ಮರೆಯೋಕ್ಕಾಗಲ್ಲ ಅಂತಂದ್ರೆ ಅತಿ ಸಿಹಿ ಘಟನೆಗಳು ಅಥವಾ ಅತಿ ಕಹಿ ಘಟನೆಗಳು. ಈಗ ನಾವು ನಿಮ್ಮನ್ನು ಕೇಳಿದ್ರೆ ಹೋದ ವಾರ ಅಥವಾ ಹೋದ ತಿಂಗಳು ಇಪ್ಪತ್ಮೂರನೇ ತಾರೀಕು ನೀವು ಏನ್ ಆಹಾರ ತಿಂದ್ರಿ ಅಂತಂದ್ರೆ ನಿಮ್ ಜ್ಞಾಪಕ ಇರುತ್ತಾ? ಇಲ್ಲ. ಊಟ ಮಾಡಿದ್ದೀರಾ, ತಿಂಡಿ ತಿಂದಿದ್ದೀರಾ, ಅದು ಮುಖ್ಯನೇ. ಆದ್ರೆ ಅದು ಮನಸ್ಸಿನ ಪಲ್ಲಟದಲ್ಲಿ ಒಂದು ಇಂಪ್ರೆಷನ್ನ ಅಚ್ಚು ಒತ್ತಿರೋದಿಲ್ಲ ಅಲ್ವಾ? ಹಾಗೆ ನಮ್ಮ ಮನಸ್ಸು ವಿಕಾಸವಾಗ್ತಿದ್ದ ಹಾಗೆ, ವಿಶಾಲವಾಗ್ತಿದ್ದ ಹಾಗೆ ಬೇಡದಿಲ್ಲದ ಇರೋದನ್ನೆಲ್ಲ ಇಟ್ಕೊಂಡು ನಾವು ಕೊರಗ್ತಾ ಇರ್ತೀವಲ್ಲ, ಅವೆಲ್ಲ ದೂರ ಹೋಗ್ಬಿಡ್ತವೆ. ಯಾವ್ದು ಬೇಕಿಲ್ವೋ ಅವೆಲ್ಲ ತನ್ನಷ್ಟಕ್ಕೆ ತಾನೇ ಬಿಟ್ಟು ಅದನ್ನೆಲ್ಲ ಮರ್ತ ಮೇಲೆ ತಾನೇ ನಮ್ಗೆ ಹೊಸ ಹುರುಪು ಸಿಗೋದು ಅಲ್ಲ. ಅವೆಲ್ಲ ಮರೀರಿ, ಯಾವುದು ಜೀವನಕ್ಕೆ ಅವಶ್ಯಕವಾಗಿದೆಯೋ ಅದನ್ನ ಮಾತ್ರ ಇಟ್ಕೊಳ್ಳಿ. ಆವಾಗ ಒಳ್ಳೆ ಹುರುಪು, ಉತ್ಸಾಹ, ಪ್ರಸನ್ನತೆ, ಶಾಂತಿ ಎಲ್ಲ ಮೂಡ್ಬರ್ತದೆ.